ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿಯವರು ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ರೈತರ ದೀಡ ನಮಸ್ಕಾರಕ್ಕೆ ಚಾಲನೆ ನೀಡಿದರು. ಸತತ 17 ದಿನಗಳ ಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬಗರ್ ಹುಕುಂ ರೈತರ ಅಹೋರಾತ್ರಿ ಧರಣಿಯು ಮುಂದುವರೆದಿದ್ದು, ಕ್ಯಾರೆ ಅನ್ನದ ಜಿಲ್ಲಾಧಿಕಾರಿಗಳು ಹಾಗೂ ಸಚಿವರ ವಿರುದ್ಧ ಸಿಡಿದೆದ್ದ ರೈತರು ಚೆನ್ನಮ್ಮ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂಭಾಗದವರೆಗೆ ದೀಡ ನಮಸ್ಕಾರ ಹಾಕುವ ಮೂಲಕ ವಿಶೇಷ ಪ್ರತಿಭಟನೆ ನಡೆಸಿದರು.
ಉತ್ತರ ಕರ್ನಾಟಕ ಮಹಾಸಭಾದಿಂದ ಕಳೆದ 17 ದಿನಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಅಹೋರಾತ್ರಿ ಧರಣಿ, ಪಾದಯಾತ್ರೆ ಮೂಲಕ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ವಿ. ಇಷ್ಟೇ, ಕಳೆದ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಂಥ ರೈತರಿಗೆ ಹಕ್ಕುಪತ್ರಗಳು ಕೊಡಬೇಕು, ಅವ್ರ ಮಾಲಕರಾಗಿ ಮಾಡಬೇಕು. ಏನೀಗಾಗಲೇ ಫಾರೆಸ್ಟ್ ಸಂಬಂಧಪಟ್ಟಂಗೆ ಕಂದಾಯ ಭೂಮಿಯಲ್ಲಿ ಹಾಕಿದಂಥ ಜಮೀನುಗಳನ್ನು ಅವ್ರಿಗೆ ಏನು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ರೆ ಅದನ್ನು ಪುನರ್ ಪರಿಶೀಲನೆ ಮಾಡಿ ಅಂತೇಳಿ ಕಳೆದ ಬಾರಿ ಹೋರಾಟ ಮಾಡಿದಾಗ ನಾವು ಬೇಡಿಕೆ ಇಟ್ಟಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಎರಡು ಕಮಿಟಿಯನ್ನು ಮಾಡಿದರು, AC ಅವರ ಕಮಿಟಿ ಮತ್ತು ಅಪರ ಜಿಲ್ಲಾಧಿಕಾರಿ ಕಮಿಟಿ ಮಾಡಿದರು. ಆದರೆ ಒಂದು ನಾಗಾವಿಯಲ್ಲಿ RDPR university ಭೂಮಿಯನ್ನು ಕಳೆದುಕೊಂಡಂಥ ರೈತರಿಗೆ ಪರಿಹಾರವನ್ನು ಕೊಡದೆ ಅವರಿಗೆ ಯಾಮರ್ಸಿರುವುದನ್ನು ಬಹಳ ತೀವ್ರವಾಗಿ ಹೋರಾಟ ಮಾಡಿದ್ವಿ. ಸ್ವತಃ ಸಚಿವರು ಸನ್ಮಾನ್ಯ HK Patil ಬಂದು ಅವರ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಜಿಲ್ಲಾಧಿಕಾರಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು, ಎಲ್ಲ ಬೇಡಿಕೆ ಈಡೇರಿಸಲಿಕ್ಕೆ ಒಂದು ಕಮಿಟಿಗಳನ್ನು ಮಾಡಿಕೊಡ್ರಿ, ಅದು ತೀವ್ರವಾಗಿ ಆಗ್ಬೇಕಂತೇಳಿ ನಾವು ನೂರಾರು ಬಾರಿ ಕೇಳಿದ್ವಿ, ಹತ್ತಾರು ಬಾರಿ ಹೋಗಿ ಕೇಳಿದ್ರು, ಇವತ್ತು ನಾಳೆ ಅನ್ಕೊಂತ ಸುಳ್ಳು ಹೇಳ್ಕೊಂತ ಕಳೆದ್ರು. ಹಾಗಾಗಿ ಈ ಬಾರಿ ಬಹಳ ಸೀರಿಯಸ್ ಹೋರಾಟವನ್ನು ಮಾಡ್ತಾ ಇದ್ವಿ. ಇಲ್ಲಿವರೆಗೂ ಕೂಡ ಜಿಲ್ಲಾಧಿಕಾರಿಗಳು ಒಂದ್ಸರಿ ಬಂದು ಹೋದ್ರು, ನಾವು ಒಂದ್ಸರಿ ಚರ್ಚೆ ಮಾಡಿದ್ವಿ. ಅವರು ಹಾರಿಕೆ ಉತ್ತರ ಕೊಡುವ ಕೆಲಸ ಮಾಡ್ತಾ ಇದ್ರೆ, ನೀವು 100 ವರ್ಷ ದಾಖಲಾತಿ ಕೊಡ್ರಿ, ನಾನೇ ಮಾಡಿಕೊಡ್ತೀನಿ ಅಂತಕ್ಕಂಥ. ಆದರೆ ಯಾವುದೇ ಅಧಿಕಾರಿಗಳನ್ನು ಕರೆದು ಇದುವರೆಗೂ ಕೂಡ ಪೂರ್ಣವಾಗಿ ಪರಿಶೀಲನೆ ಮಾಡದೆ ಯಾವ ಸ್ಟೇಟಸ್ ಏನಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ನಾವು ಹೇಳಿದ್ವಿ, ನಿಮ್ಮ ಹಂತದಲ್ಲಿ ಯಾವುದಾಗತ್ತೆ ನೀವು ಬರೆದು ಕೊಡಬೇಕು, ರಾಜ್ಯ ಸರ್ಕಾರದ ಹಂತದಲ್ಲಿ ಯಾವುದಾಗತ್ತೆ ಅಂತ ಬರೆದು ಕೊಡ್ರಿ ಅಂತ ಹೇಳಿದ್ವಿ. ಇದುವರೆಗೂ ಬಂದಿಲ್ಲ. ಮಾನ್ಯ ಸಚಿವರು ಕೂಡ ಇದುವರೆಗೂ ಇಲ್ಲಿ ಬರದೆ ಎರಡು ಏನು ನೋಡಿ, ನಿಮ್ಗೆ ಗೊತ್ತಿದೆ, ವಾರದಲ್ಲಿ ಎರಡು ಸರಿ ಮೂರು ಸರಿ ಬರ್ತಕ್ಕಂಥ ಸಚಿವರು ಇವತ್ತು 15, 17ನೇ ದಿನ ಹೋರಾಟ ಆಗ್ತಾ ಇದೆ. 15 ದಿನದಲ್ಲಿ ಒಂದು ದಿನವೂ ಕೂಡ ಬರದೇ ಇರುವಂಥದ್ದು ಕಾರಣ ಏನಂತಂದರೆ, ಇವತ್ತು ಅವರಿಗೆ ಉತ್ತರ ಕೊಡಲಿಕ್ಕೆ, ರೈತರಿಗೆ ಉತ್ತರ ಕೊಡಲಿಕ್ಕೆ ಶಕ್ತಿ ಇಲ್ಲ. ಹಾಗಾಗಿ ಇನ್ನು ನಂದು ವಚನ ಭ್ರಷ್ಟನಾಗ್ತೀನಿ ಅಂತೇಳಿ ಬರ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಗೆಲ್ಲೋ ಕೇಳ್ಪಟ್ಟಿದ್ದೀನಿ. ಆದರೆ ನಾವು ಅವ್ರಿಗೆ ವಿನಂತಿ ಮಾಡ್ಕೊತೀವಿ, ಸಾಹೇಬ್ರೆ, ಕೆಲಸ ಮಾಡುವಲ್ಲಿ ಏನೋ ಹೆಚ್ಚು ಕಡಿಮೆ ಆಗುತ್ತೆ, ನೀವು ಮನಸ್ಸು ಮಾಡಿದ್ರೆ ದೊಡ್ಡದಲ್ಲ, ಈ ರೈತರ ಕಾಳಜಿ ಪೂರ್ವಕವಾಗಿ ಬರ್ರಿ, ಏನಿದೆ, ಏನೇನಾಗತ್ತೆ, ಏನಾಗಲ್ಲ ಅಂತಕ್ಕಂಥ ಒಂದು ದಿನ ಎರಡು ದಿನ ಕೂತು ಮೀಟಿಂಗ್ ಮಾಡಿದ್ರೆ ಅದೇನು ದೊಡ್ಡದಲ್ಲ. ಸರ್ಕಾರದ ಲೆವೆಲ್ದಲ್ಲಿ ನಿಮ್ಗೆ ಒಂದು ಒಳ್ಳೆ ಪೋರ್ಟ್ಫೋಲಿಯೋ ಇದೆ, ನೀವು ಬಂದು ಇದನ್ನು ಚರ್ಚೆ ಮಾಡಿ ರೈತರಿಗೆ ಬಗೆಹರಿಸ್ಕೊಡ್ಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೀವಿ. ಆಗದೇ ಇದ್ದರೆ ಇನ್ನೂ ಇದಕ್ಕಿಂತ ತೀವ್ರವಾದ ಹೋರಾಟವನ್ನು ಮಾಡ್ತೀವಿ. ನಾವು ಹೇಳಿದ್ವಿ, ಕೊನೆಗೆ ಅವರನ್ನು ಎಲ್ಲಿ ಸಿಗ್ತಾರೆ ಅಲ್ಲಿ ಮುತ್ತಿಗೆ ಹಾಕುವಂಥ ಕಾರ್ಯವನ್ನು ಮಾಡ್ತೀವಿ. ಆ ಕಾರ್ಯ ಕೈ ಹಾಕುವ ಮೊದಲು ನಮ್ಮ ರೈತರ ಬೇಡಿಕೆ ಈಡೇರಿಸಬೇಕಂತೇಳಿ ಒತ್ತಾಯ.